ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು PRASANNA DASIhalli, ನಮ್ಮ ಚಾನಲ್ ಬಿಸ್ನೆಸ್ ಮೈಂಡ್. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಕನಸುಗಳ ಬೆನ್ನತ್ತಿ. ಏನು ಕನಸುಗಳ ಬೆನ್ನತ್ತಿ? ಸೊ ಪ್ರತಿಯೊಬ್ಬ ಮನುಷ್ಯನು ಅವನು ಒಂದು ಕನಸು ಕಾಣ್ತಾನೆ ಇರ್ತಾನೆ. ಸೊ ನಮ್ಮ ರಾಷ್ಟ್ರಪತಿಗಳಾದ ಅಬ್ದುಲ್ ಕಲಾಂ ಅವರು ಹೇಳಿದ್ದಾರೆ, ಕನಸು ಕಾಣಬೇಕು. ಕನಸು ಯಾವ ರೀತಿ ಇರಬೇಕು ಅಂದರೆ ಅದು ನಿಮ್ಮನ್ನು ನಿದ್ದೆ ಮಾಡೋಕ್ಕೆ ಬಿಡಬಾರ್ದು, ಆ ಥರ ಇರಬೇಕು ಕನಸು. ಅದನ್ನು ಬಿಟ್ಟು ಈ ಬೆಳಗಿನ ಜಾವ ಒಂದು ಕನಸು ಬೀಳುತ್ತಲ್ಲ, ಆ ಕನಸಲ್ಲ. ಗಾಢ ನಿದ್ದೆ ಇರಲಿ, ಒಂದು ಸ್ವಲ್ಪ ನಿದ್ದೆ ಬಿಟ್ಟು ಸ್ವಲ್ಪ ಮುಂದೆ ಬಂದಾಗ ಬೆಳಗಿನ ಜಾವ ಕನಸು ಬೀಳುತ್ತೆ, ಆ ಕನಸಲ್ಲ. ಆ ಕನಸು ಹೆಂಗಿರಬೇಕು ಅಂದರೆ ನಿದ್ದೆ ಮಾಡೋಕ್ಕೆ ಬಿಡಬಾರ್ದು, ಆ ಥರ ಇರುತ್ತೆ ಇರಬೇಕು ಕನಸು. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ಕನಸಿರುತ್ತೆ. ಸಣ್ಣದ್ರಿಂದ ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಒಂದು ಕನಸು ಕಾಣ್ತಾನೆ ಇರ್ತಾರೆ. ಸಣ್ಣವರು ನಾವು ಓದ್ತಾ ಇದ್ದೀವಿ, ನಾವು ಒಂದು ರ್ಯಾಂಕ್ ತೆಗಿಬೇಕು ಅನ್ನೋ ಒಂದು ಕನಸಿರುತ್ತೆ. ಕೆಲಸ ಮಾಡ್ತಿರೋರು ನಂಗೆ ಒಳ್ಳೆ ಒಂದು ಜಾಬ್ ಸಿಗಬೇಕು, ಒಂದು ಒಳ್ಳೆ ಮನೆ ತಗೋಬೇಕು ಅಂತ ಕನಸಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ Dreams. ಸೊ ಆ Dreams ಗೆ ತಕ್ಕಂತೆ ನಾವು ಶ್ರಮ ಪಡಬೇಕು. ಇವಾಗ ನಾವು ಕನ್ಸು ಕಂಡ್ಬಿಟ್ಟು ಏನೂ ಇಲ್ಲ, ಸೊ ಸುಮ್ಮನೆ ಏನು ಮಾಡ್ದಲೆ ಸುಮ್ಮನೆ ಇದ್ಬಿಟ್ರೆ ಏನಾಗುತ್ತೆ ಹೇಳಿ? ವೇಸ್ಟ್ ಅದು. ಅದಕ್ಕೆ ಆ ಡ್ರೀಮ್ನ ನಾವು ಕಾಣ್ತೀವಲ್ಲ, ಅದಕ್ಕೆ ನನಸು ಮಾಡ್ಕೊಳಕ್ಕೋಸ್ಕರ ನಾವು ಅದಕ್ಕೆ ಶ್ರಮ ಪಡಬೇಕು, ಶ್ರದ್ಧೆ ಇರಬೇಕು. ಒಬ್ಬ ಒಬ್ಬ ಓದ್ತಾ ಇದ್ದಾನೆ, ಅವನು ರ್ಯಾಂಕ್ ತೆಗಿಬೇಕು ಅಂತಂದ್ರೆ ಬರೀ ಕನ್ಸ್ಕೊಂಡ್ರೆ ಆಗಲ್ಲ, ಅವನು ಅದಕ್ಕೆ ಶ್ರಮ ಪಡಬೇಕು, ಹಗಲು ರಾತ್ರಿ ಓದಬೇಕು. ಆವಾಗ ಅವ್ನ ಡ್ರೀಮು ಫುಲ್ಫಿಲ್ ಆಗುತ್ತೆ, ಅಂದರೆ ಕನ್ ಕನಸು ನನಸಾಗುತ್ತೆ. ಸೊ ಅವನು ಅಲ್ಲಿ ಕನಸನ್ನ ಬೆನ್ನತ್ತಿ ಹೋಗಿದ್ದಾನೆ. ಇದೇ ರೀತಿ ಎಲ್ಲರೂ ಕನಸುಗಳನ್ನು ಬೆನ್ನತ್ತಿ ಹೋಗಬೇಕು. ಸೊ ನಾವು ನೀವು ಏನು ಕನ್ಸು ಕಾಣ್ತೀವಿ? ಒಂದೊಳ್ಳೆ ಜಾಬ್ ಸಿಗಬೇಕು ಅಂತ ಕನ್ಸು ಕಾಣ್ತೀವಿ, ಅಥವಾ ನಾವು ಒಂದೊಳ್ಳೆ ಮನೆ ಕಟ್ಕೋಬೇಕು ಅಂತ ಕನ್ಸು ಕಾಣ್ತೀವಿ. ಸುಮ್ಮನೆ ಕನ್ಸ್ಕೊಂಡ್ರೆ ಆಗುತ್ತಾ? ಆಗಲ್ಲ. ಅದಕ್ಕೆ ಕಷ್ಟಪಡಬೇಕು. ನಾನು ಒಂದು ಮನೆ ಕಟ್ಟಬೇಕು ಅಂತಂದರೆ ಕಷ್ಟ ಏನು ಪಡಬೇಕು? ಚೆನ್ನಾಗಿ ದುಡಿಬೇಕು, ದುಡ್ಡನ್ನು ಕೂಡಿಕ್ಬೇಕು, ಆವಾಗಲೇ ತಾನೇ ಒಂದು ಮನೆ ಆಗೋದು. ಎಲ್ಲರೂ ನಿಮಗೆ ಯೂಟ್ಯೂಬಲ್ಲಿ ತೋರಿಸ್ತಾರೆ, my dream home, my dream car. So ಅದೇ ಕನಸು. ಆ ಕನಸನ್ನು ಅವರು ಕಂಡಿರ್ತಾರೆ, ಅದಕ್ಕೋಸ್ಕರ ಅವರು ಶ್ರಮ ಪಡ್ತಾರೆ, ಶ್ರದ್ಧೆ ಇರುತ್ತೆ ಅವರಿಗೆ. ಸೊ ಆ ಥರ ಒಂದು ಡ್ರೀಮ್ ಮನೆ ಮಾಡ್ಕೊಳಕ್ಕೆ ಅಥವಾ ಕಾರ್ ತಗೊಳಕ್ಕೆ ಅಥವಾ ಜಾಬ್ ತೊಗೊಳಕ್ಕೆ, ಒಬ್ಬೊಬ್ರು I A S ಆಗೋದಕ್ಕೂ ಡ್ರೀಮ್ ಇದೆ, I P S ಆಗೋಕ್ಕೂ ಡ್ರೀಮ್ ಇದೆ. ತುಂಬ ಕಷ್ಟಪಟ್ಟು ಓದಿರ್ತಾರೆ. ಎಲ್ಲರೂ ಆ ಥರ ಆಗೋಕ್ಕಾಗಲ್ಲ. ತುಂಬ ಯೋಚನೆ ಮಾಡ್ತಾರೆ, ತುಂಬ ಕಷ್ಟಪಡ್ತಾರೆ ಅದಕ್ಕೋಸ್ಕರ. ಇದೇ ನಮ್ಮ ಕನಸುಗಳನ್ನು ಬೆನ್ನತ್ತಿ ಹೋಗಬೇಕು. ಸೊ ಆ ಕನಸನ್ನು ಬೆನ್ನತ್ತಿ ಹೋದಾಗ ಮಾತ್ರ ನಮಗೆ ಆ ಒಂದು ಕನಸು ನನಸಾಗುತ್ತೆ. ಇಲ್ಲ ಅಂತಂದರೆ ಅದು ಕನಸಾಗೇ ಉಳ್ಕೊಂಡಿರುತ್ತೆ. ಇದು ಎಲ್ಲರಿಗೂ ಕನಸುಗಳು ಒಂದು ಎಲ್ಲರೂ ನನಸು ಮಾಡ್ಕೊಳೋಕೆ ಗ್ಯಾರಂಟಿ ಇಲ್ಲ. ಸ್ವಲ್ಪ ಜನ ಎಲ್ಲೋ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಅಟ್ಲೀಸ್ಟ್ ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಎಲ್ಲರೂ ಹಂಡ್ರೆಡ್ ನೂರಕ್ಕೆ ನೂರು ಜನನೂ ಕನಸನ್ನು ನನಸು ಮಾಡ್ಕೊಳ್ಳಿ. ಕನಸಿದ್ರೆ ಏನಾಗುತ್ತೆ ಅಂತಂದರೆ, ಕನಸು ಕಾಣಬೇಕು. ಆ್ಯಕ್ಚುಲಿ ಕನಸು ಕಂಡ್ರೆ ಏನಂತಂದರೆ ಅದನ್ನು ಮ ಒಂದು ಸ್ಫೂರ್ತಿ ಇದ್ದಂಗೆ ನಮಗೆ ಸ್ಫೂರ್ತಿ ಸಿಗುತ್ತೆ ನಮಗೆ ಮೈಯಲ್ಲಿ.
ಆ ಸ್ಫೂರ್ತಿಯಿಂದಲೇ ನಾವು ಡೈಲಿ ಕೆಲಸ ಮಾಡ್ತೀವಿ, ದುಡ್ಡು ಕುಡಿತೀವಿ, ಏನೋ ತೊಗೊತೀವಿ, ನಮ್ಮ ಕನಸನ್ನು ಈಡೇರಿಸ್ಕೊಳಕ್ಕೋಸ್ಕರ ಆ ದುಡ್ಡನ್ನು ತಗೊಂಡೋಗಿ ಇನ್ವೆಸ್ಟ್ ಮಾಡ್ಕೊತೀವಿ. ಮತ್ತು ಇನ್ನೊಂದೇನೋ ಬೇರೆ ಕಡೆ ಇನ್ವೆಸ್ಟ್ ಮಾಡ್ಕೊಂಡು ಅದು ದುಡ್ಡು ದುಡಿಯಂಗೆ ಮಾಡ್ತೀವಿ. ಸೊ ಬರೀ ನಾವು ದುಡಿದ್ರೆ ಮಾತ್ರ ಆಗಲ್ಲ, ನಮ್ಮ ದುಡ್ಡನ್ನು ದುಡಿಸ್ಬೇಕು. ಆ ಥರ ಒಂದು ಮಾಡಿ ನಮ್ಮ ಕನಸನ್ನು ಈಡೇರಿಸ್ಕೋಬೇಕು. ಅದಕ್ಕೆ ಹೇಳೋದು ಕನಸುಗಳನ್ನು ಬೆನ್ನತ್ತಿ ಹೋಗಬೇಕು. ನೋಡಿ, ನಾನು ಕಷ್ಟಪಡ್ತಾಯಿದ್ದೀನಿ. ನಾನು ಒಂದು ವಿಡಿಯೋ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ. ಸಬ್ಸ್ಕ್ರೈಬರ್ ಆಗಬೇಕು ಅಂತೇಳಿ ಕಷ್ಟಪಡ್ತಾಯಿದ್ದೀನಿ. ನಾನು ಕನಸು ಕಂಡಿದ್ದೀನಿ, ಅದು ನನಸಾಗಬೇಕು ಅಂದರೆ ನಾನೇನು ಮಾಡಬೇಕು? ನಿಮಗೆ ಒಳ್ಳೊಳ್ಳೆ ವಿಷಯನ ತಲುಪಿಸ್ಬೇಕು. ನಿಮ್ಗೆ ಒಳ್ಳೊಳ್ಳೆ ವಿಷಯ ತಲುಪಿಸಿದ್ರೆ ಸೊ ಅದು ನೀವು ಇಷ್ಟಪಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡ್ತೀರಿ ಅಲ್ವಾ? ಈ ವಿಡಿಯೋ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ತೀರಿ. ಅಕಸ್ಮಾತ್ ಇಷ್ಟ ಆಗಲಿಲ್ಲ ಅಂದರೆ ಏನು ಮಾಡ್ತೀರಿ? ಇನ್ನೊಂದು ವೀಡಿಯೋವರೆಗೂ ವೆಯ್ಟ್ ಮಾಡ್ತೀರಿ. ಚೆನ್ನಾಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರಿ. ನಾನು ಹೇಳೋದೇನೆಂದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಾವು ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕ್ತೀವಿ, ನಿಮಗೆ ಒಳ್ಳೊಳ್ಳೆ ವಿಷಯನ ತಲುಪ್ಸೋಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ನಿಮ್ಮ ಕನಸು ಏನೇ ಇರಲಿ ಅದು ನನಸಾಗಲಿ, ಅದಕ್ಕೆ ನೀವು ಕಷ್ಟಪಡಿ, ಶ್ರಮ ಹಾಕಿ, ಶ್ರದ್ಧೆಯಿಂದ ಕೆಲಸ ಮಾಡಿ, ನಿಮಗೆ ಆ ಕನಸು ನನಸಾಗುತ್ತೆ, ಡ್ರೀಮು ಫುಲ್ಫಿಲ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಕನಸನ್ನು ಸಹ ನೀವು ನನಸು ಮಾಡಬೇಕು ಅಂತೇಳಿ ಕೇಳ್ಕೊತೀನಿ. Thank you.